ದೇಹದಲ್ಲಿ 72,000 ನಾಡಿಗಳಿವೆ. ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಸರಿ ಸಮಾಂತರವಾಗಿ ಅವು ಹಂಚಿಕೆಯಾಗಿವೆ. ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯೋಗಾಭ್ಯಾಸದಲ್ಲಿ ನಾವು ನಾಡಿಶೋಧನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋಣ. ನೋಡಿ, ಹೆಸರೇ ಸೂಚಿಸುವಂತೆ ನಾಡಿಗಳ ಶುದ್ಧಿ ಮಾಡುವಂಥ ಪ್ರಾಣಾಯಾಮವೇ ನಾಡಿಶೋಧನ ಪ್ರಾಣಾಯಾಮ. ಹಾಗಾದರೆ ಇದು ನಾಡಿಗಳನ್ನು ಶುದ್ಧಿ ಮಾಡುವುದಾದರೆ ನಮ್ಮ ದೇಹದಲ್ಲಿ 72,000 ನಾಡಿಗಳಿವೆ. ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಸರಿ ಸಮಾಂತರವಾಗಿ ಅವು ಹಂಚಿಕೆಯಾಗಿವೆ. ಅದರ ಪ್ರಮುಖ ನಾಡಿಗಳೆಂದರೆ ಅದರಲ್ಲಿ ಇಡನಾಡಿ ಮತ್ತು ಪಿಂಗಳ ನಾಡಿ ಅಂತ ಕರೀತೇವೆ. ಮಧ್ಯದಲ್ಲಿ ಒಂದು ಸುಷುಮ್ನ ನಾಡಿ ಬರ್ತದೆ. ಇಂಥ 72,000 ನಾಡಿಗಳನ್ನು ಇದು ಶುದ್ಧಿ ಮಾಡುತ್ತದೆ ಈ ಪ್ರಾಣಾಯಾಮವು. ಹಾಗಾಗಿ ನಾವು ಇವತ್ತಿನ ಯೋಗಾಭ್ಯಾಸದಲ್ಲಿ ನಾಡಿ ಶುದ್ಧಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋಣ. ಅದಕ್ಕೆ ನಾಡಿ ಶುದ್ಧಿ ಪ್ರಾಣಾಯಾಮ, Nadishodhana Pranayama ಇನ್ನು ಹಲವಾರು ಹೆಸರುಗಳಿಂದ ಕರೀತಾರೆ. ಇಂದಿನ ಯೋಗಾಭ್ಯಾಸದಲ್ಲಿ ನಾವು ನಾಡಿ ಶೋಧನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋಣ. ಇದರ ಕೆಲಸ ಬರೀ ನಾಡಿ ಶುದ್ಧಿ ಮಾಡುವುದು ಅಷ್ಟೇ ಅಲ್ಲ, ಇಂತಹ ಸಾಕಷ್ಟು ಪ್ರಯೋಜನಗಳು ನಮಗೆ ಈ ಪ್ರಾಣಾಯಾಮದಿಂದ ಸಾಧ್ಯವಾಗ್ತವೆ, ಲಾಭಗಳು ಆಗ್ತವೆ. ಹಾಗಾದರೆ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಸರಿಸುಮಾರು 100 ಲಾಭಗಳನ್ನು ನಾನು ನಿಮಗೆ ಇದರ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಯಾಕೆಂದರೆ ಎಲ್ಲರೂ ಹೇಳಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಡಿಸ್ಕ್ರಿಪ್ಷನಲ್ಲಿ ಸರಿಸುಮಾರು 100 ಲಾಭಗಳನ್ನು ನಾನು ನಿಮಗೆ ಕೊಟ್ಟಿರ್ತೇನೆ. ಸಂಪೂರ್ಣವಾಗಿ ಓದಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ ಮತ್ತು ನನ್ನ ಎಸ್ Yoga Tips ಯೂಟ್ಯೂಬ್ ವಾಹಿನಿಯನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ ಹಾಗೂ ನಿಮಗೆ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ. ಇಂದಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಈ ಪ್ರಾಣಾಯಾಮ ಮಾಡುವುದಕ್ಕೆ ಮೊದಲು ಯಾವುದಾದರೂ ಒಂದು ಮೆಡಿಟೇಟಿವ್ ಪೋಸಲ್ಲಿ ಕೂರಬೇಕು. ಮೆಡಿಟೇಟಿವ್ ಪೋಸ್ ಅಂದರೆ ಆ ಧ್ಯಾನ ಮಾಡಬೇಕಾದಾಗ ನಾವು ಕೂಡ್ತೀವಲ್ಲ, ಪದ್ಮಾಸನ, ಸುಖಾಸನ, ಸಿದ್ಧಾಸನ, ಈ ರೀತಿ ಒಂದು ಆಸನದಲ್ಲಿ ನಾವು ಕೂತು ಈ ಪ್ರಾಣಾಯಾಮವನ್ನು ಪ್ರಾರಂಭ ಮಾಡುವಂಥದ್ದು. ನಾನು ಪದ್ಮಾಸನದಲ್ಲಿ ಕೂತು ಈ ಪ್ರಾಣಾಯಾಮವನ್ನು ಹೇಗೆ ಮಾಡಬೇಕೆನ್ನುವುದನ್ನು ನಿಮಗೆ ಕಲಿಸಿಕೊಡ್ತೇನೆ. ಬನ್ನಿ. ಮೊದಲಿಗೆ ಈ ರೀತಿ ಪದ್ಮಾಸನವನ್ನು ಹಾಕಿ, ಅಥವಾ ನಿಮಗೆ ಇದು ಬರದೇ ಇದ್ದರೆ ಸುಖಾಸನದಲ್ಲಿ ಕೂತು ನೀವು ಮಾಡಬಹುದು. ಈ ಪ್ರಾಣಾಯಾಮವನ್ನು ಮಾಡುವ ವಿಧಾನ, ಮೊದಲನೇದಾಗಿ ಪದ್ಮಾಸನದಲ್ಲಿ ಕೂತೀವಿ. ನಂತರ ನಮ್ಮ ಎಡಗೈಯನ್ನು ಜ್ಞಾನ ಮುದ್ರೆ ಅಥವಾ ನಿಮ್ಮ ಮುದ್ರೆಗಳು ನಿಮಗೆ ಗೊತ್ತಿರುತ್ತೆ, ಅಂಥ ಮುದ್ರೆ ಯಾವುದು ಅವಶ್ಯಕತೆ ಇರುತ್ತೆ ಆ ಮುದ್ರೆಯಲ್ಲಿ ನೀವು ಎಡಗೈಯನ್ನು ಇಡಬೇಕು. ನಂತರ ನಮ್ಮ ಬಲಗೈಯನ್ನು ಪ್ರಾಣಾಯಾಮಕ್ಕೆ ಉಪಯೋಗ ಮಾಡುವಂಥ ಮುದ್ರೆ ಇದಾಗಿರುತ್ತೆ. ನಮ್ಮ ಇಂಡೆಕ್ಸ್ ಫಿಂಗರ್ ಮತ್ತು ಮಿಡಲ್ ಫಿಂಗರನ್ನು ತಂಬಿನ ಕೆಳಭಾಗದಲ್ಲಿ ಸ್ಪರ್ಶ ಮಾಡಬೇಕು.
ನಂತರ ಈ ಪ್ರಾಣಾಯಾಮವನ್ನು ನಾವು ಎಡಗಡೆಯಿಂದನೇ ಪ್ರಾರಂಭ ಮಾಡಬೇಕು. ಮೊದಲನೇದಾಗಿ ಬಲಗಡೆಯಿಂದ, ಅಂದರೆ ಬಲ ಹೆಬ್ಬೆರಳಿನಿಂದ ಬಲ ಮೂಗಿನ ಹೊರಳೆಯನ್ನು ಮುಚ್ಚಿ ನಂತರ ಎಡಗಡೆಯಿಂದ ಉಸಿರನ್ನು ತೆಗೆದುಕೊಳ್ಳಬೇಕು. ನಂತರ ಎಡ ಮೂಗಿನ ಹೊರಳೆಯನ್ನು ಈ ರಿಂಗ್ ಫಿಂಗರ್ ಅಂತ ಏನು ಕರಿತೀವಿ ಅದರಿಂದ ಮುಚ್ಚಿ ಬಲಗಡೆಯಿಂದ ಉಸಿರನ್ನು ಹೊರ ಹಾಕಬೇಕು. ಇದೇ ರೀತಿ ನಾವು ಈ ಅಭ್ಯಾಸವನ್ನು ಪ್ರಾರಂಭ ಮಾಡುವಂಥದ್ದು. ಮತ್ತೆ ಬಲಗಡೆಯಿಂದ ಉಸಿರನ್ನು ತೆಗೆದುಕೊಳ್ಳುತ್ತಾ ಬಲಗೈನ ಏನಿದು ಹೆಬ್ಬೆರಳಿಂದ ನಾವು ಲಾಕ್ ಮಾಡಿ, ಅಂದರೆ ಅದನ್ನು ಮುಚ್ಚಿ ಮತ್ತೆ ಉಸಿರನ್ನು ಎಡಗಡೆಗೆ ಹೊರ ಹಾಕಿ ಅದೇ ರೀತಿ ಪ್ರಕ್ರಿಯೆಯನ್ನು ನಾವು ಪ್ರಾರಂಭ ಮಾಡಬೇಕು. ನೋಡಿ ಒಂದು ಬಾರಿ ಬಲಗಡೆಯಿಂದ ಬಲ ಹೆಬ್ಬೆರಳನ್ನು ಬಲ ಮೂಗಿನ ಹೊರಳೆಯ ಮೇಲೆ ಇಟ್ಟು ನಂತರ ಎಡಗಡೆಗೆ ಉಸಿರನ್ನು ತೆಗೆದುಕೊಳ್ಳುವಂಥದ್ದು. ನಂತರ ಎಡಗಡೆಗೆ ಮುಚ್ಚಿ ರಿಂಗ್ ಫಿಂಗರಿಂದ ಬಲಗಡೆಗೆ ಉಸಿರನ್ನು ಹೊರ ಹಾಕಿ ಮತ್ತೆ ಬಲಗಡೆಯಿಂದ ಉಸಿರನ್ನು ತೆಗೆದುಕೊಳ್ಳಿ. ಮತ್ತೆ ಬಲಗಡೆಗೆ ಮುಚ್ಚಿ ಎಡಗಡೆಯಿಂದ ಉಸಿರನ್ನು ಹೊರ ಹಾಕಿ ಮತ್ತೆ ಎಡಗಡೆಗೆ ಉಸಿರನ್ನು ತೆಗೆದುಕೊಳ್ಳುವಂಥದ್ದು. ಮತ್ತೆ ಎಡಗಡೆಗೆ ಮುಚ್ಚಿ ಮತ್ತೆ ಬಲಗಡೆಗೆ ಉಸಿರನ್ನು ಬಿಡಿ, ಮತ್ತೆ ಬಲಗಡೆಗೆ ಉಸಿರನ್ನು ತೆಗೆದುಕೊಳ್ಳಿ, ಮತ್ತೆ ಬಲಗಡೆ ಮುಚ್ಚಿ ಎಡಗಡೆಯಿಂದ ಉಸಿರನ್ನು ಹೊರ ಹಾಕಿ ಎಡಗಡೆಯಿಂದ ಉಸಿರನ್ನು ತೆಗೆದುಕೊಳ್ಳಿ, ಮತ್ತೆ ಮುಚ್ಚಿ ಎಡಗಡೆಗೆ, ಮತ್ತೆ ಬಲಗಡೆಯಿಂದ ಉಸಿರನ್ನು ತೆಗೆದುಕೊಳ್ಳಿ, ಬಲಗಡೆಗೆ ಮುಚ್ಚಿ ಎಡಗಡೆಗೆ ಉಸಿರನ್ನು ಹೊರ ಹಾಕಿ. ಇದೇ ರೀತಿ ನಾವು ಈ ಪ್ರಾಣಾಯಾಮವನ್ನು ಮಾಡುವಂಥದ್ದು. ನಾನು ಮೊದಲನೇ ಹೇಳಿದಾಗೆ ಬಲಗಡೆಗೆ ಬಲ ಮೂಗಿನ ನಾಸ್ಟ್ರಲನ್ನು ಮುಚ್ಚಬೇಕಾದರೆ ನಾವು ಬಲಗೈನ ತಂಬನ್ನು ಯೂಸ್ ಮಾಡಬೇಕು. ಹೆಬ್ಬೆರಳನ್ನು ಯೂಸ್ ಮಾಡಿ ಮುಚ್ಚಿ ನಂತರ ಎಡಗಡೆಯಿಂದ ಉಸಿರನ್ನು ತೆಗೆದುಕೊಳ್ತೇವೆ. ಮತ್ತೆ ಬಲಗಡೆಯಿಂದ ಉಸಿರನ್ನು ಹೊರ ಹಾಕಬೇಕಾದ್ರೆ ಎಡ ಮೂಗಿನ ಹೊರಳೆಯನ್ನು ನಾವು ರಿಂಗ್ ಫಿಂಗರ್ ಈ ಉಂಗುರ ಬೆರಳಿಂದ ನಾವು ಮುಚ್ಚಿ ಬಲಗಡೆಗೆ ಉಸಿರನ್ನು ಹೊರ ಹಾಕುವಂಥದ್ದು. ಇದೇ ರೀತಿ ನಾವು ಇದನ್ನು ಬೆಳಿಗ್ಗೆ ಅಥವಾ ಸಾಯಂಕಾಲ ಸಮಯದಲ್ಲಿ 5ರಿಂದ 10 ಬಾರಿ ಅಥವಾ ಜಾಸ್ತಿ ಸಮಯ 10 ನಿಮಿಷದಿಂದ 20 ನಿಮಿಷದವರೆಗೂ ನಾವು ಇದನ್ನು ಮಾಡಬಹುದು. ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ. ಇದರಲ್ಲಿ ನಾ ಹೇಳಿದ ಹಾಗೆ ರೇಷಿಯೋ ಅಂತ ಬರುತ್ತೆ. ಅಂದರೆ ನಾವು ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಹೊರ ಹಾಕುವುದು ಅಷ್ಟೇ ಅಲ್ಲ, ಉಸಿರನ್ನ ಹೋಲ್ಡ್ ಮಾಡೋದು, ಒಳಗಡೆ ಕುಂಭಕ ಮಾಡುವಂಥದ್ದು, ರೇಚಕ ಮತ್ತು ಪೂರಕ ಮಾಡೋದ್ರ ಜೊತೆಗೆ ಉಸಿರನ್ನು ಒಳಗಡೆ ಕುಂಭಕ ಮಾಡುವಂಥದ್ದು. ಅದನ್ನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. Beginners ಈ ಪ್ರಾಣಾಯಾಮವನ್ನು ಇದೇ ರೀತಿ ಮಾಡಿ. ಮತ್ತು ಉಸಿರನ್ನ ಒಳಗೆ ಹೋಲ್ಡ್ ಮಾಡುವಂಥ ಪ್ರಕ್ರಿಯೆಯನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋದ ಮೂಲಕ ನಿಮ್ಮ ಮುಂದೆ ತರ್ತೀನಿ, ಯಾವ ರೀತಿ ಮಾಡಬೇಕಂತ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಹೇಳ್ತೇನೆ, ನನ್ನ ಎಸ್ Yoga Tips ಯೂಟ್ಯೂಬ್ ವಾಹಿನಿಯನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ. ಹಾಗೂ ನಿಮಗೆ ಯಾವುದಾದರೂ ಕಾಯಿಲೆಗೆ ಯೋಗಾಸನದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೇನೆ. ಇವತ್ತಿನ ಯೋಗಾಭ್ಯಾಸದಲ್ಲಿ ಪ್ರಾಣಾಯಾಮದ ಕುರಿತು, ಅದರಲ್ಲಿ Nadishodhana ಪ್ರಾಣಾಯಾಮದ ಕುರಿತು ತಿಳ್ಕೊಂಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.